ವಾಗಿ ಹಾಗೂ ನೈಜ ಸುದ್ದಿಗಳಿಗಾಗಿ ವೀಕ್ಷಿಸಿ Satya Suddi News Kannada.
ವೀಕ್ಷಕರೇ, ಸತ್ಯ ಸುದ್ದಿಯಲ್ಲಿ ನಿಮಗೆ ಸ್ವಾಗತ. ದಾವಣಗೆರೆ ಜಿಲ್ಲೆಯ ಹರಿಹರ ತಾಲೂಕು ಹರಿಹರ ನಗರದಲ್ಲಿ ಪ್ರತಿ ವರ್ಷದಂತೆ ಈ ವರ್ಷವೂ ಸಹ ಶ್ರೀ ಮಹಾತಪಸ್ವಿ ಫೌಂಡೇಶನ್ ಮತ್ತು ಶ್ರೀ ಮಹಾತಪಸ್ವಿ ಸಂಸ್ಥಾನ ವತಿಯಿಂದ ಪರಮ ಪೂಜ್ಯ ಶ್ರೀ ಶ್ರೀ ಅ- ಅವಧೂತ ಕವಿರಾಜ್ ಗುರು ಗುರೂಜಿರವರ ಹದಿನೆಂಟನೇ ವರ್ಷದ ಶರಣ ನವರಾತ್ರಿಯ ಭಗವತಿ ಭದ್ರಕಾಳಿ ಅಮ್ಮನವರ ಮಹಾನುಷ್ಠಾನ ವತಿಯಿಂದ ಹನ್ನೊಂದು ದಿನಗಳ ಕಾಲ ವಿಶೇಷ ಪೂಜೆ ಸಲ್ಲಿಸಿದರು. ರಾಜ್ಯದ ವಿವಿಧ ಜಿಲ್ಲೆಗಳಿಂದ ಹಾಗೂ ದೇಶದ ವಿವಿಧ ರಾಜ್ಯಗಳಿಂದ ನಾಲ್ಕು ಸಾವಿರಕ್ಕಿಂತ ಹೆಚ್ಚು ಭಕ್ತರು ಆಗಮಿಸಿದ್ದರು. ಸಾಮೂಹಿಕ ಬನ್ನಿ ಮೂಡುವ ಕಾರ್ಯಕ್ರಮ ಹಮ್ಮಿಕೊಂಡಿದ್ದರು. ಈ ಸಂದರ್ಭದಲ್ಲಿ ಫೌಂಡೇಶನ್ನಿನ ಸಿಇಒ ಆದ ಶ್ರೀ ಪ್ರಜ್ವಲ್ ನಾಯಕ್ರವರು, ಫೌಂಡೇಶನ್ನಿನ ಉಪಾಧ್ಯಕ್ಷರಾದ ಪ್ರೊಫೆಸರ್ ಸಿ ಪಿ ಪಾಟೀಲ್ ರವರು ಹಾಗೂ ಸಹಾಯ ಕಾರ್ಯದರ್ಶಿಗಳಾದ ಪ್ರವೀಣ್ ಅಚ್ಚಿ, ಖಜಾಂಚಿಯಾದ ಶ್ರೀ ಭಾನುಪ್ರಕಾಶ್, ಶ್ರೀ ರಾಘವೇಂದ್ರ ಹಾಗೂ ಶ್ರೀಮತಿ ಕೆ ಸಿ ಶಾಂತಕುಮಾರಿ ಹಾಗೂ ಶ್ರೀಮತಿ ರಾಜೇಶ್ವರಿರವರು ಉಪಸ್ಥಿತರಿದ್ದರು. ವರದಿ ಸೈಯದ್ ಇರ್ಫಾನ್, ಸತ್ಯ ಸುದ್ದಿ ನ್ಯೂಸ್ ಕನ್ನಡ, ಹರಿಹರ.
ಊರಮ್ಮನನ್ನು ನೆನೆಯುತ್ತಾ ಈ ದಿನ ವಿಜಯದಶಮಿ. ಈಗಾಗಲೇ ಎಲ್ಲರೂ ಕೂಡ ಬನ್ನಿಯನ್ನ ಮುಡಿದಿರ್ತಕ್ಕಂಥದ್ದಾಗಿದೆ. ವಿಜಯದಶಮಿಯ ಹಾರ್ದಿಕ ಶುಭಾಶಯಗಳನ್ನ ತಮ್ಮೆಲ್ಲರಿಗೂ ಕೂಡ ಮಹಾತಪಸ್ವಿ ಫೌಂಡೇಶನ್ ಇಂದ ಹಾಗೂ ಮಹಾತಪಸ್ವಿ ಸಂಸ್ಥಾನದ ಪರವಾಗಿ ವಿಜಯದಶಮಿಯ ಶುಭಾಶಯಗಳನ್ನ ಮೊದಲನೆಯದಾಗಿ ತಮ್ಮೆಲ್ಲರಿಗೂ ಕೂಡ ಹೇಳ್ತಾ ಇದ್ದೇನೆ. ಇನ್ನು ಕುಂಕುಮಾರ್ಚನೆ ಇದೆ, ಕಂಕಣ ಬಾಕಿ ಇದೆ. ನೀವು ನಿಮ್ಮ ಮನೆಯವರು ತಗೊಂಡ್ಬಿಡಿ. ಇಲ್ಲೇ ಇಲ್ಲಿ ಇದ್ದಾರೆ ನಿಮ್ಮ ಮನೆಯವರು. ನಾಗಪ್ಪನ ಪ್ರಾರ್ಥನೆ ಒಂದು ದಿನದ ಪೂಜೆಗೆ ಬರ್ತಕ್ಕಂಥ ಭಕ್ತರಿಗೆ ಏನೆಲ್ಲ ವ್ಯವಸ್ಥಿತವಾಗಿ ಆ ಒಂದು ಎರಡು ತಿಂಗಳಿನ ಮುಂಚಿಂದನೂ ಕೂಡ ಅವರ ಒಂದು ಈ ಒಂದು ಕಾರ್ಯಯೋಜನೆಯನ್ನು ಮಾಡ್ತಾ ಬಂದಿದ್ದಾರೆ. ಅವರು ಕೂಡ ಇವತ್ತು ಈ ಒಂದು ವಿಜಯದಶಮಿಯ ಕಾರ್ಯಕ್ರಮದಲ್ಲಿದ್ದಾರೆ. ಅವರಿಗೆ ನಮ್ಮ ಫೌಂಡೇಶನ್ನ ಪರವಾಗಿ ಹಾಗೂ ಎಲ್ಲ ಸದ್ಭಕ್ತರ ಅಧಿಕಾರಿಗಳಿದ್ದಾರೆ. ನೂರು ಜನ ಇವತ್ತು ಇಲ್ಲಿ ಇದ್ದಿದ್ರೆ ಇಷ್ಟು ಇನ್ನೂ ಡಬಲ್ ನಮಗೆ ಜಾಗ ಬೇಕಾಗಿತ್ತು.
ಯಾಕೆ ಇಷ್ಟೇ ಜನ ಕಾಣ್ತಿದ್ದಾರೆ, ಒಂದು ಹತ್ತು ಹನ್ನೆರಡು ಜನ ಅಂತ ಹೇಳಿದ್ರೆ, ಅವರು ಕಳೆದ ಮೂರು ದಿನಗಳು ನಾಲ್ಕು ದಿನಗಳ ಸೇವೆ ಮಾಡಿ. ಮತ್ತೆ ಇನ್ನೊಂದು ಹೇಳ್ಬೇಕು ಅಂತ ಹೇಳಿದ್ರೆ, ನಮ್ಮ ಮಹಾತಪಸ್ವಿ ಫೌಂಡೇಶನ್ ವಿದ್ಯೆಯನ್ನ ಕಲಿಸ್ಲಿಕ್ಕೆ ಅಲ್ಲಿನೂ ಕೂಡ ಒಂದು ವ್ಯವಸ್ಥೆಯನ್ನ, ವಿದ್ಯಾಲಯವನ್ನ ಮಾಡಿರ್ತಕ್ಕಂಥದ್ದು ಕೂಡ ಇದೆ. ಅದನ್ನು ಹೊರತುಪಡಿಸಿ ಹೇಳ್ಬೇಕು ಅಂತ ಹೇಳಿದ್ರೆ, ಕಳೆದ ಗುರುಪೂರ್ಣಿಮೆ ಸಮಯದಲ್ಲಿ ಮಲೇಷಿಯಾ ಮತ್ತು ಸಿಂಗಾಪುರಲ್ಲೂ ಕೂಡ ನಮ್ಮ ಒಂದು ಫೌಂಡೇಶನ್ನ ಶಾಖಾ ಕಚೇರಿಗಳು ಪ್ರಾರಂಭ ಆಗಿರ್ತಕ್ಕಂಥದ್ದು. ಅಂದ್ರೆ ಅಧಿಕಾರಿಗಳು ಇರ್ಲಿಕ್ಕೆ ಸಾಧ್ಯ ಅಥವಾ ಇಂಥ ಪೂಜೆ ಎಲ್ಲನೂ ಕೂಡ ಬಹಳ ವಿಜೃಂಭಣೆಯಿಂದ ನಡೀಲಿಕ್ಕೆ ಸಾಧ್ಯ. ಹಾಗಾಗಿ ಏನು ನೀವು ಭಕ್ತರು ಇವತ್ತು ಮಧ್ಯಪ್ರದೇಶದಿಂದ ಬಂದಿದ್ದೀರಾ, ಹೈದರಾಬಾದ್ನಿಂದ ಬಂದು ಹನ್ನೊಂದು ದಿನ ಕೂಡ ಅವರ ಒಂದು ಮಾರ್ಗದರ್ಶನದಲ್ಲಿ ಅವರು ಸತತವಾಗಿ ನಮ್ಮೊಟ್ಟಿಗಿದ್ದಾರೆ. ಅವರಿಗೆ ನಮ್ಮ ಫೌಂಡೇಶನ್ನಿನ ಪರವಾಗಿ ಹಾಗೂ ಎಲ್ಲ ಸದ್ಭಕ್ತರ ಪರವಾಗಿ ಉತ್ಪೂರಕವಾದ ಸ್ವಾಗತವನ್ನು ಬಯಸ್ತಾ ಇದ್ದೇನೆ. ಅದೇ ರೀತಿಯಾಗಿ ನಮ್ಮ ಮಹಾತಪಸ್ವಿ
ನಮಗಿರಲಿ ತಂದೆ, ಕೈ ಹಿಡಿದು ನೀ ನಡೆಸು ಮುಂದೆ, ನಿನ್ನೊಲುಮೆ ನಮಗಿರಲಿ ತಂದೆ, ಕೈ.
ಪೂಜ್ಯ ಕವಿರಾಜ ಗುರೂಜಿ ಅವರ ಪರ ಪಾದಗಳಿಗೆ ನಮಸ್ಕರಿಸುತ್ತಾ ಇಲ್ಲಿ ಕೂತಿರುವ ಎಲ್ಲರಿಗೂ ನಮಸ್ಕಾರ. ನಾನು ಫಸ್ಟೇ ಹೇಳ್ಬಿಡ್ತೀನಿ, ನಮ್ಗೆ ಮಾತಾಡ್ಬೇಕಂದ್ರೆ ಆಲ್ರೆಡಿ ಇಲ್ಲಿ ಕೈ ಕಾಲೆಲ್ಲ ನಡ್ಗಾಕತ್ತಾವು. ಫಸ್ಟ್ ಟೈಮ್ ನಾನು ಇಲ್ಲಿ ಬಂದಾಗ, ಯಾಕಂದ್ರೆ ನನಗೆ ಸಂತಾನ ಭಾಗ್ಯ ಸಂಬಂಧ ನಾನು ಸಾಕಷ್ಟು ಮಾಡಿದ್ದೆ, ಎಲ್ಲ ಕಡೆನೂ ಹೋಗಿದ್ದೆ. ಸೊ ನನ್ನ ಫ್ರೆಂಡ್ ಸಿಂಧು ಮೇಡಮ್ ಅವ್ರು ಹೇಳಿದ್ರು, ಇಲ್ಲಿ ಬಾ ಗುರೂಜಿ ಅದಾರ, ಅಲ್ಲಿ ಉಡಿ ತುಂಬ್ತಾರ, ಅಲ್ಲೇ ಚಲೋ ಆಗುತ್ತಂತ ಹೇಳಿ. ಎಷ್ಟೋ ಜನ ಫ್ಯಾಮ್ಲೀಸಲ್ಲಿ ಸಪೋರ್ಟ್ ಮಾಡೋದಿಲ್ಲ. ಸೊ ನನಗೇನು ಅಂತ ಸ ನನಗೇನು ಅಂತ ಪ್ರಾಬ್ಲಮ್ ಇದ್ದಿದ್ದಿಲ್ಲ. ಬಟ್ ನಂದು ಒಂದು ಪ್ರಾಬ್ಲಮ್ ಏನಿತ್ತು ಅಂದರೆ, ನಾವು ಎರಡು ನಾಯಿಗಳನ್ನು ಸಾಕಿದ್ವಿ. ಸೊ ಆ ನಾಯಿಗಳು ನಾನ್ ವೆಜ್ ಇಲ್ದ ಇರುವುದಿಲ್ಲ ಸಿಂಧು ಮ್ಯಾಮ್, ಹೆಂಗೆ ಮಾಡಬೇಕು ಅಂತ ಹೇಳಿ ಕೇಳಿದಾಗ ಗುರುಜಿ ಅವ್ರ ಪಾದದೊಳಗೆ ಹಾಕು, ಎಲ್ಲ ಕರೆಕ್ಟ್ ಆಗುತ್ತೆ ಅಂತ ಹೇಳಿ. ಆ, ನಾವು ಅನ್ಕೊಂಡು ಗುರುಜಿ ಅವ್ರದ್ದು ಬೇಡ್ಕೊಂಡು ಬಂದು ಉಡಿ ತುಂಬಿಸ್ಕೊಂಡು ಹೋದ್ವಿ. ಆ್ಯಂಡ್ ನಾವು ಒಂದ ಇಲ್ಲಿ ಕೇಳ್ಕೊಂಡಿದ್ದು ಗುರುಜಿ ಅವ್ರ ಹತ್ರ ಮನ್ಸಲ್ಲಿ, ನೋಡ್ರಿ ನಾವೇನೋ ಮಾಡಾಕತ್ತೀವಿ, ನಮ್ಮ ನಾಯಿಗಳು ನೋಡ್ಕೋರಿ ಗುರುಜಿ ಅಂತ ಹೇಳಿ. ಆಮೇಲೆ ಅವಕ್ಕೂ ನಾವು ಮೊಸರನ್ನ ಅದೆಲ್ಲ ಹಾಕಕ್ ಸ್ಟಾರ್ಟ್ ಮಾಡಿದ್ವಿ. ಆದ್ರೆ ಆ, ಪವಾಡ ಆಗಿದ್ದೇನು ಅಂದ್ರೆ, ಒಂದಿನ ಅವಕ್ ಹೇಳಿದ್ವಿ ನಾವು, ನೋಡು ಇಷ್ಟು ದಿನದಿಂದ ನಾವು ನಿಮಗ್ ಚಲೋತಂಗ್ ನೋಡ್ಕೊಂಡಿವಿ, ನೀವು ನಮಗ್ ಸಪೋರ್ಟ್ ಮಾಡ್ಬೇಕು ಅಂತ ಹೇಳಿ. ಆಶ್ಚರ್ಯ ಆಗಿದ್ದೇನಂದ್ರೆ, ಬರ್ಡೇ ಅಂತ ಹೇಳಿ ಅದಕ್ ನಾನ್ ವೆಜ್ ಇಟ್ರೆ ಅದು ತಿನ್ಲಾರ್ದ ಬಂದು ಮೊಸರನ್ನ ತಿಂದಿತ್ತು. ಅವಾಗನೇ ನಮಗ್ ಅನ್ಸಿದ್ದು ಇದು ಗುರುಜಿ ಅವ್ರ ಪವಾಡ ಅಂತ ಹೇಳಿ. ಅಷ್ಟೇ ಅಲ್ಲ, ನಾವು ಬಂದ್ ಬಂದಿದ್ದು ಒಂದ್ ರೀಸನ್ಗೆ, ಆದ್ರೆ ನಮಗ್ ಸಾಕಷ್ಟು ಚೇಂಜಸ್ ಆಗಿರೋದು. ಈಗ ಈಗ ಹತ್ತಿರದಲ್ಲಿ ಆಗಿರೋದೇನಂದ್ರೆ, ನಮ್ಮ ಹಸ್ಬೆಂಡಿಗೆ ಯಾವ್ದಾದ್ರು ಪ್ರಾಜೆಕ್ಟ್ಸ್ ಏನಾದ್ರು.
ಆ ತಾಯಂದ್ರು ಮಕ್ಕಳು ನೋಡ್ಕೊಳಕ್ಕಾಗಲ್ಲ ಅಂತೇಳಿ ಅವರು ತನ್ನ ತಾಯಿ ಅಥವಾ ಅವರ ಅಕ್ಕನ ಮಕ್ಕಳು ಅವ್ರು ಎಲ್ಲರೂ ಕರ್ಕೊಂಬಂದು ಕರ್ಕೊಂಬಂದು ಇಲ್ಲಿದ್ದೀವಿ. ಮನೆಗೆ ಸಾಮಾನ್ಯವಾಗಿ ಯಾರು ನಾಲ್ಕು ಜನ ನೆಂಟರು ಬಂದ್ರೆ ಒಂದು.